ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಮ್ಮ ಚಾನೆಲ್ನಲ್ಲಿ ಅತಿ ಅಗತ್ಯ ಆಗಿರ್ತಕ್ಕಂತಹ ನಮ್ಮ ಸಂಸ್ಕೃತಿಯ ಕುರಿತಾದ ವಿವಿಧ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಎಲ್ಲರೂ ಸಹ ಇದನ್ನು ನೋಡಿ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚು ಆಚಾರ ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಈ ಉಪನಯನ ಸಂಸ್ಕಾರವನ್ನು ಯಾಕೆ ಮಾಡಬೇಕು, ಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದೇನೆ. ಯಾರಾದರೂ ಇದುವರೆಗೆ ನೋಡದೇ ಇದ್ದರೆ ಆ ವಿಡಿಯೋವನ್ನು ದಯಮಾಡಿ ನೋಡಿ. ಹಾಗೆಯೇ ನೋಡಿ ಸುಮ್ಮನೆ ಇರಬೇಡಿ, ಬೇರೆಯವರಿಗೂ ಸಹ ಫಾರ್ವರ್ಡ್ ಮಾಡಿ. ಅದನ್ನು ಸ್ವಲ್ಪವಾದರೂ ಉಪನಯನ ಸಂಸ್ಕಾರದ ಬಗ್ಗೆ ಜ್ಞಾನ ಹೆಚ್ಚಾಗುತ್ತೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾನು ಜನಿವಾರವನ್ನು ಹೇಗೆ ಸಂಭಾಳಿಸಬೇಕು ಅಂದರೆ ಅದಕ್ಕೆ ಅದರ ಮಹತ್ವ ಏನು, ಯಾರು ಯಾರು ಎಷ್ಟು ಎಳೆಯ ಜನಿವಾರಗಳನ್ನು ಹಾಕಬೇಕು, ಜನಿವಾರವನ್ನು ಧರಿಸಿದ ನಂತರ ಅನುಸರಿಸಬೇಕಾದಂತಹ ನಿಯಮಗಳು ಯಾವುದು, ಅನುಸರಣೆ ಮಾಡದೇ ಇದ್ದರೆ ಏನಾಗುತ್ತೆ ಅನ್ನೋದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದೇನೆ. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ವಿಡಿಯೋವನ್ನು ಪೂರ್ತಿ ನೋಡಿ. ಜನಿವಾರವನ್ನು ಯಜ್ಞೋಪವೀತ, ಬ್ರಹ್ಮಸೂತ್ರ, ವ್ರತಬಂಧ, ಬಲಬಂಧ ಮತ್ತು ಯಜ್ಞಸೂತ್ರ ಅಂತಲೂ ಸಹ ಕರೀತಾರೆ. ಕನ್ನಡದಲ್ಲಿ ಇದನ್ನು ಜನಿವಾರ ಅಂತ ಕರೀತಾರೆ. ಈ ಜನಿವಾರವನ್ನು ಉಪನಯನದ ದಿನ ತೊಡಿಸಲಾಗುತ್ತೆ. ಇದರಿಂದ ಜನಿವಾರ ಧರಿಸಿದ ವ್ಯಕ್ತಿಗೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗುತ್ತೆ, ಬ್ರಹ್ಮನಿಗೆ ಹತ್ತಿರ ಆಗ್ತಾರೆ ಅಂತ ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಹಾಗಾದ್ರೆ ಈ ಜನಿವಾರವನ್ನು ಯಾರ್ಯಾರು ಧರಿಸ್ತಾರೆ? ಸಾಧಾರಣವಾಗಿ ಹಿಂದೂಸ್ತಾನದಲ್ಲಿ ಅಥವಾ ಹಿಂದೂ ಧರ್ಮದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ ಹಾಗೂ ವೈಶ್ಯ ಸಮಾಜ ಮಾತ್ರ ಯಜ್ಞೋಪವೀತ ಸಂಸ್ಕಾರವನ್ನು ಆಚರಿಸುತ್ತೆ. ಈ ಸಂಸ್ಕಾರವನ್ನು ಪಡಿಬೇಕಾದ್ರೆ 10ರಿಂದ 12 ವಯಸ್ಸು ಒಳಗಡೆನೆ ಯಜ್ಞೋಪವೀತ ಸಂಸ್ಕಾರವನ್ನು ಈ ಉಪನಯನ ಸಂಸ್ಕಾರವನ್ನ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಮಾಡಲಾಗುತ್ತೆ. ಹೆಣ್ಣು ಮಕ್ಕಳಿಗೆ ಉಪನಯನ ಸಂಸ್ಕಾರವನ್ನ ಮಾಡ್ತಕ್ಕಂತಹ ಕ್ರಮ ಇಲ್ಲ. ಹಾಗಾದ್ರೆ ಈ ಜನಿವಾರವನ್ನ ಹೇಗೆ ತಯಾರಿಸ್ತಾರೆ ಅಂತ ಹೇಳೋದಾದ್ರೆ, 3 ಪವಿತ್ರ ದಾರವನ್ನ ತಕೊಳ್ಬೇಕು. ಹತ್ತಿಯ ದಾರವನ್ನ ತಕೊಂಡ್ಬಿಟ್ಟು ಅದನ್ನು ಜೋಡಿಸಿ ಜನಿವಾರವನ್ನ ಮಾಡಲಾಗುತ್ತೆ. ಜನಿವಾರನ ವ್ಯಕ್ತಿಯ ಎಡಬ ಭುಜದಿಂದ ತೆಗೆದುಕೊಂಡು ಬಲಗೈ ಕೆಳಗೆ ಧರಿಸಲಾಗುತ್ತೆ. ಯಜ್ಞೋಪವೀತ ಧಾರಣೆಯಲ್ಲಿ ಪಠಿಸುವ ಪ್ರಮುಖ ಮಂತ್ರ ಅಂತ ಹೇಳಿದ್ರೆ ಗಾಯತ್ರಿ ಮಂತ್ರ. ಸಾಧಾರಣವಾಗಿ ಇದನ್ನೆಲ್ಲರೂ ಸಹ ಕೇಳಿರ್ತಾರೆ. ಓಂ ಭೂರ್ಭುವಸ್ಸಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಸ್ಸಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬ ಹಿಂದೂವು ಸಹ ಜನಿವಾರವನ್ನು ಧರಿಸಬಹುದು ಅನ್ನುವಂತಹ ವಿಚಾರನೂ ಇದೆ. ಆದರೆ ಜನಿವಾರವನ್ನು ಧರಿಸಿದ ನಂತರ ಆ ವ್ಯಕ್ತಿ ಕಡ್ಡಾಯವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ನಿಯಮಗಳನ್ನು ಪಾಲಿಸಲೇಬೇಕು, ವ್ರತಗಳನ್ನು ಪಾಲಿಸಲೇಬೇಕಾಗುತ್ತೆ. ಒಂದ್ಸಲ ಜನಿವಾರವನ್ನು ಧರಿಸಿದ ನಂತರ ಅದು ಹಳೇದಾದ ಆದ ತಕ್ಷಣ ಪುನಃ ಶ್ರಾವಣ ಮಾಸದಲ್ಲಿ ಅದನ್ನು ಜನಿವಾರವನ್ನು ಬದಲಾಯಿಸಬೇಕು. ಮಧ್ಯದಲ್ಲಿ ಎಲ್ಲಾದರೂ ತುಂಡಾದರೆ ಆವಾಗಲೂ ಸಹ ಬದಲಾಯಿಸಲಿಕ್ಕೆ ಅವಕಾಶ ಇದೆ. ಹಾಗಾದರೆ ಎಷ್ಟು ಎಳೆಯ ಜನಿವಾರವನ್ನು ಯಾವ ಯಾವ ವ್ಯಕ್ತಿಗಳು ಧರಿಸಬೇಕು ಅಂತ ನೋಡೋದಾದರೆ, ಇನ್ನೂ ವಿವಾಹಿತರಾಗದ ಅಥವಾ ಬ್ರಹ್ಮಚಾರಿಗಳು ಅಂತ ಕರೆಸ್ಕೊಳ್ತಕ್ಕಂಥವರು 3 ಎಳೆಯ ದಾರವನ್ನು ಮಾತ್ರ ಇರ್ತಕ್ಕಂಥ ಜನಿವಾರವನ್ನು ಹಾಕಬೇಕು. ಅದೇ ವಿವಾಹಿತ ಪುರುಷರಾದರೆ 6 ಎಳೆಗಳುಳ್ಳ ದಾರವನ್ನು ಹಾಕ್ಬೋದು, ಅಥವಾ 2-3 ಎಳೆಗಳಿರ್ತಕ್ಕಂತಹ 2 ಜನಿವಾರವನ್ನು ಸೇರಿಸಿ ಹಾಕ್ತಕ್ಕಂತಹ ಪದ್ಧತಿನೂ ಇದೆ. ಈ 6 ಎಳೆಯ ದಾರದಲ್ಲಿ 3 ಎಳೆಗಳು ಧರಿಸ್ತಕ್ಕಂಥ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಾದರೆ ಇನ್ನು 3 ಎಳೆಗಳು ಆತನ ಪತ್ನಿಗೆ ಸಂಬಂಧಪಟ್ಟಿದ್ದು ಅನ್ನುವಂತಹ ಒಂದು ನಂಬಿಕೆ ಇದೆ. ಬ್ರಹ್ಮಚರ್ಯವನ್ನು ಸ್ವೀಕರಿಸಿದ ಕನ್ಯೆ ಕೂಡ ಜನಿವಾರವನ್ನು ಧರಿಸ್ಬೋದು ಅನ್ನುವಂತಹ ಒಂದು ಮಾತು ಸಹ ಇದೆ. ಆದರೆ ವಿವಾಹಿತ ಮಹಿಳೆ ಧರಿಸುವ ಹಾಗೆ ಇಲ್ಲ. ಪ್ರತಿನಿತ್ಯ ನಾವು ಜನಿವಾರ ದೇಹದಲ್ಲಿ ಇರುತ್ತೆ, ಅದು ದೈವಿಕವಾಗಿರ್ತಕ್ಕಂಥದ್ದು, ದೈವಿಕ ಶಕ್ತಿ ಅದರಲ್ಲಿರುತ್ತೆ ಅಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ನೀತಿ ನಿಯಮಗಳನ್ನು ನಾವು ಅನುಸರಿಸಲೇಬೇಕಾಗುತ್ತೆ. ಯಾವ ಯಾವ ನಿಯಮಗಳನ್ನು ಜನಿವಾರದಲ್ಲಿ ಪ್ರತಿನಿತ್ಯ ನಾವು ಅನುಸರಿಸಬೇಕು ಅಂತ ನೋಡೋದಾದರೆ, ಮಲಮೂತ್ರ ವಿಸರ್ಜನೆ ಮಾಡುವಾಗ ಜನಿವಾರವನ್ನು ಎತ್ತಿ ಬಲ ಕಿವಿಯ ಮೇಲಿಟ್ಕೊಳ್ಬೇಕು. ಶುಚಿಯಾದ ನಂತರ ಪುನಃ ಜನಿವಾರವನ್ನು ಸರಿ ಮಾಡ್ಕೊಳ್ಬೇಕು. ಯಾಕಂದರೆ ಜನಿವಾರ ಸೊಂಟದ ಭಾಗಕ್ಕಿಂತ ಮೇಲಿದ್ರೆ ಅದು ಅಶುಚಿ ಆಗೋದಿಲ್ಲ. ಇನ್ನೂ ಹಾಕಿದಾಗ ಅದು ಸೊಂಟದವರೆಗೂ ಉದ್ದಕ್ಕೆ ಹೋಗ್ತಾ ಇರೋದ್ರಿಂದ ಅದು ಅಶುಚಿ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ ಅದನ್ನು ಎತ್ತಿ ಕಿವಿಯ ಮೇಲೆ ಇಟ್ಕೊಳ್ಬೇಕು. ಇದು ಶುಚಿತ್ವವನ್ನು ಕಾಪಾಡಿ ಜನಿವಾರದ ಮಹತ್ವವನ್ನು ವಿವರಿಸ್ತಕ್ಕಂಥದ್ದು. ಇನ್ನು ಜನಿವಾರದಲ್ಲಿ ಒಂದೆಳೆ ತುಂಡಾಯಿತು ಅಂತ ಇಟ್ಕೊಳ್ಳೋಣ. ಸ್ನಾನ ಮಾಡ್ತೀರಾ, ಮೈ ಒರೆಸ್ಕೊಳ್ತಾ ಇರ್ತೀರಾ, ಟವೆಲಿಂದ ಉಜ್ಕೊಳ್ತಿರ್ತೀರಾ, ಅಥವಾ ಇನ್ಯಾವುದಕ್ಕಾದ್ರೂ ತಾಗಿ ಜನಿವಾರದಲ್ಲಿ ಒಂದೆಳೆ ತುಂಡಾಯಿತು ಅನ್ನೋದಾದರೆ ಅದನ್ನು ತಕ್ಷಣಕ್ಕೆ ಬದಲಾಯಿಸಬೇಕು. ಆ ತುಂಡಾದ ಜನಿವಾರವನ್ನು ಯಾವ ಕಾರಣಕ್ಕೂ ಧರಿಸುವ ಹಾಗೆ ಇಲ್ಲ, ತಕ್ಷಣಕ್ಕೆ ಅದನ್ನು ಬದಲಾಯಿಸಬೇಕು. ಇನ್ನು ಕೆಲವರ ದೇಹದಲ್ಲಿ ಜನಿವಾರ ಇರುತ್ತೆ, ತುಂಬ ಕಪ್ಪಾಗಿರುತ್ತೆ, ಕೊಳೆಯಾಗಿರುತ್ತೆ, ಒಂಥರ ಪೇಲುವ ಬಣ್ಣಕ್ಕಿರುತ್ತೆ. ನೋಡಿದ್ರೆ ಅದರಲ್ಲಿ ಒಂಥರ ಗೌರವ ಬರುವ ಹಾಗೆ ಇರೋದಿಲ್ಲ, ಶುಚಿತ್ವನೇ ಇರೋದಿಲ್ಲ ಅಂತ ಅನ್ಸುತ್ತೆ. ಅಂತಹ ಜನಿವಾರವನ್ನು ಯಾವ ಕಾರಣಕ್ಕೂ ಧರಿಸಲೇಬಾರ್ದು. ಇದರಿಂದ ತುಂಬ ಅನಾಹುತಗಳೇ ಆಗುತ್ತೆ ಅಥವಾ ಅನಿಷ್ಟ ಕಾಡುತ್ತೆ ಅಂತ. ಇನ್ನು ಜನಿವಾರವನ್ನು ಧರಿಸ್ಕೊಂಡ ನಂತರ ನಾವು ವಿವಿಧ ರೀತಿಯ ಬಟ್ಟೆಗಳನ್ನು ತೊಟ್ಕೊಳ್ತೀವಿ ಅಲ್ವಾ? ಆ ಮೇಲ್ಗಡೆ ಧರಿಸಿದಂತಹ ಬಟ್ಟೆಯ ನೂಲುಗಳು ಸಣ್ಣ ಸಣ್ಣ ಎಳೆಗಳು ಸಾಧಾರಣವಾಗಿ ಜನಿವಾರಕ್ಕೆ ಸುತ್ಕೊಂಡಿರ್ತವೆ. ಬಣ್ಣ ಬಣ್ಣದ ಎಳೆಗಳು ಅದರಲ್ಲಿ ಸುತ್ಕೊಂಡಿರ್ತವೆ. ಇದನ್ನು ತಕ್ಷಣಕ್ಕೆ ನೀವು ತೆಗಿಬೇಕು, ಅದನ್ನು ಶುಚಿಗೊಳಿಸಲೇಬೇಕು. ಹಾಗೆ ಜನಿವಾರಕ್ಕೆ ಆ ಥರದಲ್ಲಿ ಸುತ್ಕೊಳ್ಳಿಕ್ಕೆ ಹೊರಗಿನ ಯಾವುದೇ ದಾರ ಸುತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಹಾಗೆ ಸುತ್ಕೊಂಡ್ರೆ ಅನಿಷ್ಟ ಕಾಡುತ್ತೆ ಅಥವಾ ತುಂಬ ತೊಂದರೆಗಳು ಉಂಟಾಗುತ್ತೆ ಅಂತ ನಂಬಿಕೆ ಇದೆ. ಹಾಗೂ ಜನಿವಾರದ ಮಹತ್ವದ ಅಥವಾ ಪಾವಿತ್ರತೆಯನ್ನು ಅದು ನಾಶ ಮಾಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಆದ್ರಿಂದ ಜನಿವಾರಕ್ಕೆ ಯಾವುದೇ ಥರದ ದಾರ ಅಥವಾ ನೂಲನ್ನು ಸುತ್ತಿಕೊಳ್ಳದ ಹಾಗೆ ನೋಡ್ಕೊಳ್ಳೋದು ಬಹಳ ಪ್ರಾಮುಖ್ಯ.
ಇನ್ನು ಜನನ ಆದಾಗಲೂ ಸಹ ಮನುಷ್ಯರ ಜೀವನದಲ್ಲಿ ಸೂತಕ ಕಾಡುತ್ತೆ, ಹಾಗೆ ಮರಣದ ನಂತರವೂ ಸಹ ಸೂತಕ ಕಾಡುತ್ತೆ. ಈ ಸೂತಕ ಇರ್ತಕ್ಕಂತಹ ಸಂದರ್ಭದಲ್ಲಿ ಜನನ ಆದಾಗಲೂ ಸಹ ಹಾಗೂ ಮರಣ ಆ ಸೂತಕದ ನಂತರ ಆ ಜನಿವಾರವನ್ನು ಬದಲಿಸಬೇಕು. ಇನ್ನು ಈಗಿನ ಯುವ ಪೀಳಿಗೆ ಏನು ಮಾಡುತ್ತೆ, ಜನಿವಾರವನ್ನು ಶೋಕಿಗೆ ಹಾಕದ ಹಾಗೆ ಮಾಡ್ಕೊಳ್ತಿರ್ತಾರೆ. ಸ್ವಲ್ಪ ಹೊತ್ತು ಹಾಕ್ತಾರೆ, ಆಮೇಲೆ ಶರ್ಟ್ ಬಿಚ್ಚಿಟ್ಟ ಹಾಗೆ ಜನಿವಾರವನ್ನು ಎತ್ತಿ ಮೊಳೆಗೆ ನೇತಾಕಿರ್ತಾರೆ. ಯಾರಾದರೂ ಬರ್ತಾರೆ, ಹಿರಿಯರು ದೊಡ್ಡವ್ರು ಬರ್ತಾರೆ, ಅಪ್ಪ ಅಮ್ಮ ಬರ್ತಾರೆ, ನೋಡ್ತಾರೆ ಅನ್ನೋದ್ರೆ ತಕ್ಷಣ ತಗೊಂಡು ಅದನ್ನು ಹಾಕ್ತಾರೆ. ಖಂಡಿತವಾಗಿಯೂ ಈ ರೀತಿಯಂಥ ಕೆಟ್ಟ ವರ್ತನೆಯನ್ನು ತೋರಿಸಲೇಬಾರ್ದು. ಹಾಕ್ಬೇಕಾ ನೀವು ಕ್ರಮಾಗತವಾಗಿ ಜನಿವಾರವನ್ನು ದೇಹದಲ್ಲಿ ಒಮ್ಮೆ ಧರಿಸಿದ ನಂತರ ಅದನ್ನು ತೆಗಿಲೇಬಾರ್ದು. ಈ ತೆಗಿತೀನಿ, ಅದ್ರ ಬಗ್ಗೆ ನಾವು ಗೌರವವನ್ನು ಇಟ್ಕೊಳ್ಳೋದಿಲ್ಲ, ನಿಯಮಗಳನ್ನು ಪಾಲಿಸೋದಿಲ್ಲ ಅನ್ನೋದಾದರೆ ಜನಿವಾರ ಧಾರಣೆಯನ್ನೇ ಮಾಡಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು ಅಷ್ಟೇ. ಅಪಚಾರನ ಎಸ್ಕೋದಾಗಲಿ ಅಥವಾ ಅದರ ಮಹತ್ವಕ್ಕೆ ಕುಂದು ಬರುವಂಥ ರೀತಿಯಲ್ಲಿ ನಡ್ಕೊಳ್ಳೇಬಾರ್ದು. ಇದರಿಂದ ತುಂಬ ತೊಂದರೆ ಆಗುತ್ತೆ. ಆಗಾಗ ಕುತ್ತಿಗೆಯಲ್ಲೇ ಅದನ್ನು ಶುಚಿಗೊಳಿಸ್ತಾ ಇರಬೇಕು. ಹಾಕ್ಕೊಂಡಲ್ಲೇ ಶುಚಿಗೊಳಿಸ್ಕೊಂಡ್ಬಿಟ್ಟು ಅದರಲ್ಲಿ ಬೇರೆ ದಾರಗಳು ತಾಗದ ಹಾಗೆ ನೋಡ್ಕೊಂಡಿರ್ಬೇಕು. ಈ ಜನಿವಾರದ ಮಹತ್ವ ಬರೀ ಧಾರ್ಮಿಕವಾಗಿ ಮಾತ್ರ ಇದೆಯಾ, ಪುರಾಣಗಳಲ್ಲಿ ಮಾತ್ರ ಉಲ್ಲೇಖ ಇದೆಯಾ, ಹಿಂದೂ ಧರ್ಮದಲ್ಲಿ ಮಾತ್ರ ಪ್ರಸ್ತುತವಿದೆಯಾ ಅನ್ನೋದಾದರೆ ಇಲ್ಲ. ಇದು ವೈಜ್ಞಾನಿಕವಾಗಿಯೂ ಸಹ ಯಜ್ಞೋಪವೀತವನ್ನು ಧರಿಸೋದು ಅಥವಾ ಜನಿವಾರವನ್ನು ಧರಿಸೋದು ಉತ್ತಮ ಜೀವನಕ್ಕೆ ಅನುಕೂಲ ಆಗುತ್ತೆ ಅನ್ನೋ, ಧರಿಸಿದಂತಹ ವ್ಯಕ್ತಿಯ ಆರೋಗ್ಯವೂ ಸಹ ಸುಧಾರಿಸುತ್ತೆ ಅನ್ನೋದು ವೈಜ್ಞಾನಿಕವಾಗಿಯೂ ಸ್ವಲ್ಪ ಮಟ್ಟಿಗೆ ಸಾಬೀತಾಗಿದೆ. ಯಾಕೆ ಅಂತ ಹೇಳಿದರೆ ಈ ಎಲ್ಲ ನಿಯಮಗಳಿಗೆ ಅವನು ಬದ್ಧನಾಗಿರ್ತಾನೆ. ಯಾರು ಯಜ್ಞೋಪವೀತವನ್ನು ಧರಿಸಿರ್ತಾರೋ ಅವನು ಜೀವನದ ಉತ್ತಮ ನಡವಳಿಕೆಗಳನ್ನಷ್ಟೇ ಆಚಾರ ಮಾಡಲಿಕ್ಕಿರ್ತಾನೆ. ಅವನು ಬೇಕಾಬಿಟ್ಟಿ ಮನಸ್ಸೋ ಇಚ್ಛೆಯಾಗಿ ವರ್ತಿಸೋದಿಲ್ಲ. ಆದ್ದರಿಂದ ಅವನ ಆರೋಗ್ಯ ಸಾತ್ವಿಕ ಜೀವನದತ್ತ ಅವನನ್ನು ಕೊಂಡ್ಕೊಂಡು ಹೋಗ್ತಾ ಇರುತ್ತೆ. ಸಾತ್ವಿಕ ಜೀವನವನ್ನು ಅವರು ನಡೆಸ್ತಾ ಇರ್ತಾರೆ. ಸತ್ಯವಾಗಿರ್ತಕ್ಕಂತಹ ಪ್ರಾಮಾಣಿಕವಾಗಿರ್ತಕ್ಕಂತಹ ಜೀವನ ಅವನದಾಗಿರುತ್ತೆ. ಅದರಿಂದ ಆರೋಗ್ಯ ಸಹ ಉತ್ತಮವಾಗಿರುತ್ತೆ. ಒಂದು ವೈಜ್ಞಾನಿಕ ಕಾರಣ ನೋಡೋದಾದ್ರೆ ಬಲಗಿವಿ ಭಾಗದಲ್ಲಿ ಒಂದು ವಿಶೇಷ ನರ ಹೊಟ್ಟೆಯೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಮಲ ಮೂತ್ರ ವಿಸರ್ಜನೆ ಸಂದರ್ಭದಲ್ಲಿ ಜನಿವಾರವನ್ನ ಕಿವಿಯ ಮೇಲ್ಗಡೆಯಲ್ಲಿ ಧರಿಸೋದ್ರಿಂದ ಉದರ ಸಂಬಂಧಿ ಸಮಸ್ಯೆಗಳು ದೂರ ಆಗ್ತವೆ ಅನ್ನೋದು ಸಹ ಸ್ವಲ್ಪ ಮಟ್ಟಿಗೆ ಸಾಬೀತಾಗಿದೆ. ಇನ್ನು ಜನಿವಾರ ಧರಿಸಿದ ವ್ಯಕ್ತಿ ಸದಾಕಾಲ ಗಾಯತ್ರಿ ಮಂತ್ರದ ಜಪ ಮಾಡುವುದು ಹಾಗೂ ಸಂಧ್ಯಾ ವಂದನೆ ಇತ್ಯಾದಿಗಳನ್ನು ಮಾಡಿ ನಿಯಮಿತವಾಗಿ ದೇವರ ಸ್ಮರಣೆಯಲ್ಲೇ ಇರೋದ್ರಿಂದ ಆ ವ್ಯಕ್ತಿಗೆ ಭಯ ಅನ್ನೋದು ಜೀವನದಲ್ಲಿ ಕಾಡೋದೇ ಇಲ್ಲ. ನಿರ್ಭಯವಾಗಿರ್ತಾನೆ, ನಿರ್ಭೀತವಾಗಿರ್ತಾನೆ ಹಾಗೂ ಅತ್ಯಂತ ಉತ್ತಮವಾದಂತಹ ಅಭ್ಯಾಸಗಳನ್ನು ಅಳವಡಿಸ್ಕೊಂಡಿರ್ತಾನೆ. ಅವರಿಗೆ ಕೆಟ್ಟ ಕನಸುಗಳು ಬೀಳೋದಿಲ್ಲ.
ಹಾಗೆಯೇ ದೇಹದಲ್ಲಿರ್ತಕ್ಕಂತಹ ಸೂರ್ಯನಾಡಿಯು ಸಹ ಜಾಗೃತವಾಗಿರುತ್ತೆ ಈ janivara ಧರಿಸೋದ್ರಿಂದ ಅನ್ನೋದು ಸಹ ಎಲ್ಲರೂ ನಂಬತಕ್ಕಂತಹ ವಿಚಾರ. ಉಪನಯನ ಸಂಸ್ಕಾರದಲ್ಲಿ ಧರಿಸ್ತಕ್ಕಂತಹ ಯಜ್ಞೋಪವೀತವು ದೈವತ್ವವನ್ನು ಹೊಂದಿರುತ್ತೆ, ದ್ವಿಜತ್ವವನ್ನು ಹೊಂದಿರುತ್ತೆ ಅನ್ನುವಂಥ ನಂಬಿಕೆ ಇದೆ. ಆದ್ದರಿಂದ janivara ವ್ಯಕ್ತಿಯಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಲೋಭ, ಮಾತ್ಸರ್ಯ ಸೇರಿದಂತೆ ಅರಿಷಡ್ ವರ್ಗಗಳನ್ನು ನಿಯಂತ್ರಣದಲ್ಲಿಡಲಿಕ್ಕೆ ಸಹಕಾರಿಯಾಗಿರುತ್ತೆ. ಇದನ್ನು ಧರಿಸಿದಂತಹ ವ್ಯಕ್ತಿ ಸದಾ ಕಾಲ ಸಮಚಿತ್ತನಾಗಿ ಇರ್ತಾನೆ. ಉದ್ರೇಕಗೊಳ್ಳೋದಾಗ್ಲಿ, ಅತಿಯಾದ ಕಾಮ ಪ್ರದರ್ಶನ ಮಾಡೋದಾಗ್ಲಿ ಮಾಡೋದಿಲ್ಲ. ತನ್ನ ಬಲಹೀನತೆಯನ್ನ ಅಥವಾ ಬೇಡದೇ ಇರ್ತಕ್ಕಂಥ ವಿಚಾರಗಳನ್ನ ಹೊರ ಮಾಡುತ್ತೆ, ಅಥವಾ ಅದನ್ನು ಧರಿಸಿದವರಿಗೆ ಆ ರೀತಿಯಲ್ಲಿ ಅವರ ಸ್ವಭಾವದಲ್ಲಿ ಮಾರ್ಪಾಡುಗಳು ಉಂಟಾಗ್ತವೆ. ಈ ರೀತಿಯಲ್ಲಿ ಯಜ್ಞೋಪವೀತವನ್ನು ಧರಿಸಿದಂತಹ ವ್ಯಕ್ತಿ ಸದಾ ಕಾಲ ಲವಲವಿಕೆಯಿಂದ ಕೂಡಿದ್ದು, ಚಟುವಟಿಕೆಯಿಂದ ಕೂಡಿದ್ದು, ಅದನ್ನು ಸಾತ್ವಿಕ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ವ್ಯಕ್ತಿಯನ್ನ ಸನ್ನಡತೆಯತ್ತ ಅಥವಾ ಸನ್ಮಾರ್ಗದಲ್ಲಿ ನಡಿಲಿಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ. ದುರ್ಮಾರ್ಗಕ್ಕೆ ಹೋಗ್ಲಿಕ್ಕೆ ಇದು ಬಿಡೋದಿಲ್ಲ, ಪ್ರಚೋದನೆಯನ್ನು ಸಹ ಕೊಡೋದಿಲ್ಲ. ಅನ್ಯಾಯ, ಅಧರ್ಮ, ಭ್ರಷ್ಟಾಚಾರ, ಕಳ್ಳತನ, ಕೆಟ್ಟ ಕೆಲಸಗಳು, ಸ್ತ್ರೀ ಲೋಲುಪತೆ ಇಂತಹ ಕೆಲವು ಹಲವಾರು ವಿಷಯಗಳಿಂದ ವ್ಯಕ್ತಿಯನ್ನ ದೂರ ಇಡ್ಲಿಕ್ಕೆ ಈ janivara ಆಲಸ್ಯವನ್ನ ತೊರಿತಾನೆ. ಹೀಗೆ ಅದು yajnopaveetha ಅಥವಾ janivara ಅನ್ನೋದು ಒಂದು ಪವಿತ್ರ ಧಾರ್ಮಿಕ ಸಂಸ್ಕಾರವಾಗಿ, ಸಂಸ್ಕಾರದ ಪ್ರತೀಕವಾಗಿ ಅದನ್ನು ಧರಿಸಿರ್ತಾರೆ. ಆ ಧರಿಸಿದಂತಹ ವ್ಯಕ್ತಿಯು ಉತ್ತಮ ಆರೋಗ್ಯವನ್ನು ಜೊತೆಗೆ ಉತ್ತಮ ಜೀವನವನ್ನು ಸಹ ಹೊಂದ್ತಾನೆ. ಆದ್ರಿಂದ janivara ಧರಿಸುವುದು ಅನಿವಾರ್ಯ ಹಾಗೂ ಅತಿ ಶ್ರೇಷ್ಠವಾದಂತಹ ಒಂದು ಸಂಸ್ಕಾರ. ಇನ್ನೊಂದು ಉತ್ತಮ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.